Keerthy Suresh ಕೊಟ್ಟ ಪಾತ್ರಕ್ಕೆ ಜೀವ ತುಂಬುವ ಮಹಾನಟಿ. ಈ ಸುಂದರಿ ನಟನಿಗೆ ಮನಸೋಲದವರೇ ಇಲ್ಲ. ಇಂಥ ಕನಸಿನ ಹುಡುಗಿ ತನ್ನ ಕನಸಿನ ಹುಡುಗನೊಡನೆ ಹಸೆಮಣೆಗೇರಲು ಸಿದ್ಧವಾಗಿದ್ದಾರೆ. ಬಹುಕಾಲದ ಗೆಳೆಯನ ಜೊತೆ ಹಸೆಮಣೆಗೇರಲು ಸಜ್ಜಾಗಿದ್ದು ಭಾವಿ ಗಂಡನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯಿಸಿದ್ದಾರೆ. ಹಾಗಾದ್ರೆ Keerthy Suresh ಕೈ ಹಿಡಿಯುತ್ತಿರುವ ವರ ಯಾರು ಗೊತ್ತಾ? ಮೂಲಗಳ ಪ್ರಕಾರ Keerthy Suresh ಮದುವೆ ಗೋವಾದಲ್ಲಿ ಡಿಸೆಂಬರ್ 11 ಹಾಗೆ 12ರಂದು ನೆರವೇರಲಿದೆಯಂತೆ. ಆದರೆ ಎಲ್ಲರಿಗೂ ಈ ಮದುವೆ ಎಲ್ಲಾಗುತ್ತೆ ಅನ್ನೋದಕ್ಕಿಂತಲೂ ಹುಡುಗ ಯಾರು ಎನ್ನುವ ಕುತೂಹಲವೇ ಹೆಚ್ಚು. ಮೊದಲ ಬಾರಿಗೆ ನಟಿ ಕೀರ್ತಿ ಹುಡುಗನ ಹೆಸರನ್ನ ರಿವೀಲ್ ಮಾಡಿದ್ದಾರೆ. ಆ ಹುಡುಗ ಬೇರೆ ಯಾರೂ ಅಲ್ಲ, ಆಂಟನಿ ತಟ್ಟಿಲ್. ಆಂಟನಿ Keerthy Suresh ಗೆ ಇಂದು ನಿನ್ನೆ ಪರಿಚಯವಾದಂತ ಹುಡುಗ ಏನಲ್ಲ. ಇವರಿಬ್ಬರ ಆತ್ಮೀಯತೆ ಸುಮಾರು 15 ವರ್ಷಗಳಿಗೂ ಹಿಂದಿನದು. 2008-9ರ ಸುಮಾರಿಗೆ ಕೀರ್ತಿ ಶಾಲಾ ಹುಡುಗಿ, ಆಗ ಕಾಲೇಜು ವಿದ್ಯಾರ್ಥಿಯಾಗಿದ್ದ ಆಂಟನಿಗೆ ಆಗಿನಿಂದಲೇ ಕೀರ್ತಿ ಅಂದ್ರೆ ಇಷ್ಟವಾಗುತ್ತಿತ್ತಂತೆ. ಕೀರ್ತಿ ಈಗ ದೊಡ್ಡ ನಟಿಯಾಗಿದ್ರೂ ಇವರ ಮಧ್ಯೆ ಪ್ರೀತಿ ಮಾತ್ರ ಕಡಿಮೆಯಾಗಿಲ್ಲ. ಇಲ್ಲಿಯವರೆಗೆ ಆಂಟನಿ ಜೊತೆ ಕೀರ್ತಿ ಡೇಟಿಂಗ್ ಮಾಡ್ತಿದ್ದಾರೆ, ಸದ್ಯದಲ್ಲೇ ಮದುವೆ ಆಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದ್ವು. ಆದ್ರೀಗ ಸ್ವತಃ Keerthy Suresh ಆಂಟನಿ ಜೊತೆಗಿನ ಫೋಟೋ ಹಂಚಿಕೊಂಡು ಆಂಟೋನಿ ಇಂಟು ಕೀರ್ತಿ ಎಂದು ಬರೆದುಕೊಂಡಿದ್ದಾರೆ. ಮೂಲತಃ ಕೇರಳದವರಾದ ಆಂಟೋನಿ ವೃತ್ತಿಯಲ್ಲಿ ಬಿಸ್ನೆಸ್ ಮ್ಯಾನ್. ಕೊಚ್ಚಿಯಲ್ಲಿ ಸಾಲು ಸಾಲು ರೆಸಾರ್ಟ್ಗಳನ್ನ ಹೊಂದಿದ್ದಾರಂತೆ. ಮಾತ್ರವಲ್ಲ, Keerthy Suresh ತವರಾದ ಚೆನ್ನೈನಲ್ಲಿಯೂ ಆಂಟನಿ ರೆಸಾರ್ಟ್ಗಳನ್ನ ಹೊಂದಿದ್ದಾರಂತೆ. ವೈದ್ಯಕೀಯ ಕ್ಷೇತ್ರದಲ್ಲೂ ಹೂಡಿಕೆ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಡಿಸೆಂಬರ್ನಲ್ಲಿ ನಟಿಗೆ ಡಬಲ್ ಸಂಭ್ರಮ. ಡಿಸೆಂಬರ್ 11ಕ್ಕೆ ಮದುವೆ ಸಂಭ್ರಮದ ಜೊತೆಗೆ ಡಿಸೆಂಬರ್ 25ರಂದು ವರುಣ್ ಧವನ್ ಜೊತೆಗಿನ ಮೊದಲ ಬಾಲಿವುಡ್ ಸಿನಿಮಾ ಬೇಬಿ ಜಾನ್ ರಿಲೀಸ್ಗೆ ರೆಡಿಯಾಗಿದೆ.